Hello friends, welcome back to my channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ, ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇದು ಗಿಡ ತುಂಬ ದಿನದಿಂದ ನೋಡ್ತಾ ಇದ್ರು ನಮ್ಮ ಯಜಮಾನ್ರು, ನರ್ಸರಿಲಿ ಗಿಡ ಎಲ್ಲ ಮಾರ್ತಾರಲ್ಲ ಅಲ್ಲಿ. ಇವತ್ತು ತೊಗೊಂಡು ಬರೋದ ಅಂದ್ಬಿಟ್ಟು ಹೋಗಿದ್ದಕ್ಕೆ 500 ರುಪೀಸ್ ಹೇಳಿದ್ರಂತೆ. ಅದಕ್ಕೆ ಕಡಿಮೆ ಮಾಡಿಸಿ ಇನ್ನೂ 200 ರುಪೀಸ್ ಕೊಟ್ಟು ತೊಗೊಂಡು ಬಂದರು. ನಮ್ಮ ಯಜಮಾನ್ರಿಗೂ ಅಷ್ಟೇ, ನನಗೂ ಅಷ್ಟೇ ಗಿಡಗಳು ಅಂದರೆ ತುಂಬ ಇಷ್ಟ. ಅದರಲ್ಲೂ ರೋಸ್ ಅಂದರೆ ತುಂಬ ಇಷ್ಟ. ಇದು ಬಟನ್ ರೋಸು. ತುಂಬ ದಿನದಿಂದ ತಗೋಬೇಕು ಅಂತ ಅದ್ರ ಮೇಲೆ ಆಸೆ ಇಟ್ಬಿಟ್ಟಿದ್ರಂತೆ. ನನಗೆ ಗೊತ್ತಿಲ್ಲ, ಹೇಳ್ತಾ ಇದ್ರು ಬಂದು ತುಂಬ ಚೆನ್ನಾಗಿ ಬೆಳೆದಿದೆ ಗಿಡ ದೊಡ್ಡದಾಗಿ ಅಂತ ಹೇಳ್ತಾ ಇದ್ರು. ಮೊದಲು ಇದೇ ರೀತಿ ಹಳೆ ಮನೇಲಿ ವೈಟ್ ಕಲರಲ್ಲಿ ಚಿಕ್ಕ ಗಿಡ ಹಾಕಿದ್ದು ರೋಸು, ಅದು ಇದೇ ರೀತಿ ಬೆಳೆದಿತ್ತು. ಆದರೆ ಬೇರೆ ಬೇರೆ ಮನೆಗೆ ಹೋಗ್ತಾ ಹೋಗ್ತಾ ಎಲ್ಲ ಹೊಟ್ಟೋಯ್ತು ಗಿಡಗಳೆಲ್ಲ. ಯಾಕಂದರೆ ನಾವು ಹೋಗೋ ಮನೆಗಳಲ್ಲಿ ಈ ನೇಬರ್ಸ್ ಇರ್ತಾರಲ್ಲ, ಅವ್ರ ಮನೇಲಿರೋ ಮಕ್ಕಳು ಅದರಲ್ಲಿ ರೀಸಸ್ ಎಲ್ಲ ಮಾಡೋದು, ಗಿಡ ಎಲ್ಲ ಕಿತ್ತಾಕೋದು, ಹೂನೆಲ್ಲ ಕಿತ್ತಾಕೋದು. ನಾವು ಬಾಗ್ಲಾಕೊಂಡು ಒಳಗಡೆ ಇರ್ತೀವಲ್ವ, ಆ ಟೈಮಲ್ಲಿ ಮಾಡ್ತಾಯಿದ್ರು. ಜಗಳ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಒಂದ್ಸರಿ ಎರಡು ಸರಿ ಕರೆದು ಹೇಳ್ತಾ ಇದ್ದೋ ಮಕ್ಕಳಿಗೆ, ಈ ಥರ ಎಲ್ಲ ಮಾಡಬಾರ್ದು, ಅದರಲ್ಲಿ ಹೂವೆಲ್ಲ ಯಾಕೆ ಕಿತ್ತಾಕ್ತೀರಾ, ರೀಸಸ್ ಎಲ್ಲ ಯಾಕೆ ಮಾಡ್ತೀರಾ ಅಂತ ಹೇಳ್ತಾ ಇದ್ದು. ಆ ಥರ ಹೇಳಿದ್ಕೇನೆ ಅವರು ಮಾತಾಡೋದೇ ಬಿಟ್ಬಿಟ್ಟಿದ್ರು ಅವರು ತಂದೆ ತಾಯಿ. ಅದರಿಂದ ನಾವೇನು ಮಾಡ್ದೋ, ಗಿಡಗಳನ್ನೇ ಬೆಳೆಸೋದು ಬೇಡ ಅಂತ ಪಾಟ್ನೆಲ್ಲ ಖಾಲಿ ಆಗ್ಬಿಟ್ಟಿತ್ತು, ಹಂಗೆ ಇಟ್ಬಿಟ್ಟಿದ್ದು. ಈಗ ಈ ಮನೇಲಿ ನಮಗೇನು ತೊಂದರೆ ಇಲ್ಲದೆ ಇರೋದ್ರಿಂದ ಮನೆ ಮುಂದೆ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಗಿಡಗಳು ಇಟ್ಕೊಂಡಿದ್ದೀನಿ. ಅದನ್ನು ನಮ್ಮ ಯಜಮಾನ್ರು ನಾನೇ ಹಾಕ್ತೀನಿ, ಇದು ದೊಡ್ಡದಾಗಿದೆ ಅಂತ ಹಾಕ್ತಾಯಿದ್ರು. ಇವತ್ತಿನ ದಿನ ಎಲ್ಲ ಮುಗಿದ್ಮೇಲೆ ನಮ್ಮ ಅಮ್ಮನಿಗೆ ಇವತ್ತು ಲೀವ್ ಇತ್ತು, ಆಫೀಸ್ಗೆ ಹೋಗಿರಲಿಲ್ಲ. ಅವರಿದ್ದಾಗಲೇ ನಾನು 2-3 ಕೆಲಸ ಮಾಡಿಸ್ಕೋತೀನಿ, ಮನೇಲಿ ಯಾವ್ದಾರ ಪೆಂಡಿಂಗ್ ಇದ್ದರೆ ಮಾಡು ಮಾಡು ಅಂತ ಹೇಳ್ತಾ ಇದ್ದೆ. ಈ ಆನ್ಲೈನಿಂದ ಇದು ಕಾರ್ನರ್ ಸೆಲ್ಫ್ನ ತರಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿದೆ ಅಲ್ಲ. ನನಗೆ ಈ ಶೋಕೇಸ್ ರೀತಿ ಐಟಮ್ಸ್ ಎಲ್ಲ ಜೋಡಿಸೋದು ಅಂದರೆ ತುಂಬ ಇಷ್ಟ, ಅದರಿಂದ ಇದನ್ನು ತರಿಸ್ಕೊಂಡಿದ್ದೆ. 450 ರುಪೀಸ್ ಏನೋ ಆಯಿತು. ಇನ್ನೂ ಜಾಸ್ತಿ ಬೆಲೆದು ಕೂಡ ಇದೆ, 750, 800ದೆಲ್ಲ ಇದೆ. ನನಗೆ 450 ಸಾಕು ಅಂತ ತರಿಸ್ಕೊಂಡೆ. ಆನ್ಲೈನಲ್ಲಿ ನೋಡಬೇಕಾದ್ರೆ ದೊಡ್ಡದಾಗಿತ್ತು ಈ ಒಂದೊಂದು ಸೆಲ್ಫು, ಆದರೆ ಮನೆಗೆ ಬಂದಮೇಲೆ ಸ್ವಲ್ಪ ಚಿಕ್ಕದಾಗಿತ್ತು. ಬಂದು 1 ವೀಕ್ ಆಗಿತ್ತು, ಡ್ರಿಲ್ಲಿಂಗ್ ಮಿಷಿನ್ ಇರಲಿಲ್ಲ, ಆದ್ದರಿಂದ ಹಾಗೆ ಇಟ್ಬಿಟ್ಟಿದ್ದು. ಈಗ ನೋಡಿ 11 ಓ ಕ್ಲಾಕ್ ಆಗ್ತಾ ಇದೆ. ಈ ಟೈಮಲ್ಲಿ ಮಾಮ ಸ್ವಲ್ಪ ಫಿಕ್ಸ್ ಮಾಡಿಕೊಡು ಮಾಮ, ಇವತ್ತು ಮಾಡಲೇ ಇಲ್ಲ ನೀನು, ಗಿಡ ಹಾಕ್ಕೊಂಡೇ ಕೂತಿದ್ದೆ ಅಂತಂದೆ. ಗಿಡ ಹಾಕಿದ್ಮೇಲೆ ಮನಗ್ಬಿಟ್ರು. ಮನೆಗೆ 6-7 ಗಂಟೆ ಎದ್ದ ಮೇಲೆ ಟೀ ಮಾಡಿಕೊಟ್ಟೆ. ಅದು ಕುಡಿದ್ಮೇಲೆ ಆಚೆ ವಾಕ್ ಮಾಡ್ತಾಯಿದ್ರು. ನಾನು ಮಾಮ ಮಾಡಿಕೊಡ್ಲೇ ಇಲ್ಲ ಅಂತ ಹೇಳ್ತಾನೆ ಇದ್ದೆ ಅಂತ ಊಟ ಎಲ್ಲ ಆದಮೇಲೆ ಮಕ್ಕಳೆಲ್ಲ ಮನಗಿದ ಮೇಲೆ ಇದನ್ನು ಸ್ವಲ್ಪ ಈ ಅಸೆಂಬ್ಲಿ ಇನ್ಸ್ಟ್ರಕ್ಷನ್ ಪೇಪರ್ ಕೊಡ್ತಾರಲ್ಲ, ಅದನ್ನು ಕೊಟ್ಟಿರಲಿಲ್ಲ ನಮ್ಮ ಈ ಬಾಕ್ಸಲ್ಲಿ. ಸ್ವಲ್ಪ ಕನ್ಫ್ಯೂಸ್ ಆಗ್ತಿತ್ತು ಯಾವ ರೀತಿ ಇದನ್ನು ಜೋಡಿಸ್ಬೇಕು ಅಂತ. ಅದಾದಮೇಲೆ ಯೂಟ್ಯೂಬಲ್ಲಿ ನೋಡ್ಕೊಂಡು ನೋಡಿಕೊಂಡು ಆಮೇಲೆ ನಮ್ಮ ಮಾಮ ಅಂದರು, ಗೊತ್ತಾಯಿತು ಬಿಡು ಅಂತ, ಎಷ್ಟು ಸರಿ ನೋಡ್ತಾನೆ ಇದೆಯಾ ಅಂದರು. ಆಮೇಲೆ ಒಂದು ಸರಿ ನೋಡಿಕೊಂಡ್ರು ಅಷ್ಟೇ. ಆಮೇಲೆ ಕರೆಕ್ಟಾಗಿ ಕ್ಲೀನಾಗಿ ಫಿಕ್ಸ್ ಮಾಡಿ ಕೊಟ್ಟರು. ಐಟಮ್ಸ್ ಎಲ್ಲ ಇತ್ತಲ್ಲ ಜೋಡಿಸೋದು, ಅದನ್ನೆಲ್ಲ ಅದರಲ್ಲಿ ಜೋಡಿಸಿದ್ದೀನಿ. ಅದು ಯಾವ ರೀತಿ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇದಾದಮೇಲೆ ಮಾರನೇ ದಿನ ಗುಡ್ ಫ್ರೈಡೆ ಮುಂದಿನ ದಿನ, ನಾನು ಇದು ಹಿಂದಿನ ದಿನ ವೀಡಿಯೋನ ಹಾಕ್ತಾ ಇರೋದು, 2 ದಿನದ್ದು. ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ವ, ಗುಡ್ ಫ್ರೈಡೆ ಬರ್ತಾ ಇದೆಯಲ್ಲ ಅಂತ. ಬೆಳಗ್ಗೆ ಎದ್ದ ತಕ್ಷಣ ನಾನು ನಾರ್ಮಲಾಗಿ ಟಿಫನ್ ಕೆಲಸ ಎಲ್ಲ ಮುಗಿಸಿ ನಮ್ಮ ಮಾಮನಿಗೆ ಲಂಚ್ ಬಾಕ್ಸ್ ಎಲ್ಲ ಕೊಟ್ಟು ಕಳಿಸಾಯ್ತು. ಅದಾದಮೇಲೆ ಮಕ್ಕಳು ನಾವು ಎಲ್ಲ ಟಿಫನ್ ತಿಂದು ವೆಸಲ್ ವಾಷಿಂಗ್ ಕೂಡ ಮುಗಿಸಿದ್ದೀನಿ. ಅದಾದಮೇಲೆ ಈಗ ಮನೆ ಕ್ಲೀನಿಂಗ್ ಮಾಡೋದು ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೋಫಾ ಕವರ್ಸು ಆ 2 ಸೀಟರ್ ಇದೆಯಲ್ಲ ಅದನ್ನು ಆರ್ಯ ಚೇಂಜ್ ಮಾಡಿಕೊಟ್ಟ ಕ್ಲೀನಾಗಿ. ಅದಾದಮೇಲೆ ಈ ಕಡೆ ದೊಡ್ಡ ಸೋಫಾ ಇದೆಯಲ್ಲ ಅದನ್ನು ರಿಯಾ ಕ್ಲೀನ್ ಮಾಡಿಕೊಟ್ಲು. ಈ ಕೆಲಸ ಎಲ್ಲ ಮಕ್ಕಳು ವೆಸಲ್ ವಾಷಿಂಗ್ ಮಾಡೋ ತನಕ ಮಾಡಿದರು. ನಾನು ಮಿಕ್ಕಿದ ಕೆಲಸ ಎಲ್ಲ ನಾನೇ ಮಾಡ್ಕೋತೀನಿ, ಯಾಕಂದರೆ ಇದೆಲ್ಲ ಅವ್ರಿಗೆ ಗೊತ್ತಾಗೋಲ್ಲ, ಕೈ ಕಾಲು ಮೇಲೆಲ್ಲ ಹಾಕೊಂಡ್ಬಿಡ್ತಾರೆ. ಆದರೆ ನೋಡ್ತಾ ನಿಂತಿದ್ಲು ರಿಯಾ ಯಾವ ರೀತಿ ನಾನು ಮಾಡ್ತೀನಿ ಅಂತ. ನೆಕ್ಸ್ಟ್ ಕೆಲಸ ಡೈನಿಂಗ್ ಟೇಬಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ ಅಂತ ಮಾಡ್ತಾಯಿದ್ದೀನಿ. ಇದನ್ನು ಒಂದು ವಾರಕ್ಕೆ ಇಲ್ಲಾಂದರೆ ಒಂದು 15 ದಿನಕ್ಕೆ ಒಂದು ಸರಿ ಚೇಂಜ್ ಮಾಡ್ತಾ ಇರ್ತೀನಿ. ಯಾಕಂದರೆ ಅದರಲ್ಲಿ ಕುತ್ಕೊಂಡು ಊಟ ಮಾಡಲಿಲ್ಲ ಅಂದರೂ, ಹಳೆ ಮನೇಲಿ ತುಂಬ ಯೂಸ್ ಮಾಡ್ತಾಯಿದ್ದೆ ನಾನು ಡೈನಿಂಗ್ ಟೇಬಲ್ಲು ಕುತ್ಕೊಂಡು ಊಟ ಮಾಡೋಂಗೆ. ಈ ಮನೇಲಿ ಅಷ್ಟು ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ TV ತುಂಬ ಹತ್ರ ಇರೋದ್ರಿಂದ ಅಲ್ಲಿ ಕುತ್ಕೊಂಡು TV ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಅಂತ ನಾವು ದೂರ ಸೋಫಾ ಹತ್ರ ಹೋಗ್ಬಿಡ್ತೀವಿ. ಆದರೂ ಕೂಡ ನೀರಿಡೋಕ್ಕೆ, ಏನಾದರೂ ತಂದಿಡೋದಕ್ಕೆ, ಫ್ರೂಟ್ಸು ಇದನ್ನು ತಂದಿಡೋಕ್ಕೆ, ಆದರೂ ಟಿಫನೆಲ್ಲ ಆದಮೇಲೆ ತಂದಿಡೋದೇ ಎಲ್ಲ ಮಕ್ಕಳೆಲ್ಲ ಈ ಡೈನಿಂಗ್ ಟೇಬಲ್ ಮೇಲೇ ತಟ್ಟೆಗಳನ್ನೆಲ್ಲ. ಅದರಿಂದ ಅದಕ್ಕಾದರೂ ಯೂಸ್ ಆಗಲಿ ಅಂತ ಇಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಇಕ್ಕಟ್ಟಾಗುತ್ತೆ ಮನೆ, ಆದರೂ ಕೂಡ ಈ ಡೈನಿಂಗ್ ಟೇಬಲ್ನೆಲ್ಲ ಬಿಚ್ಚಿ ಒಳಗಡೆ ಇಡೋದಕ್ಕಿಂತ ಯೂಸ್ ಆಗ್ತಾ ಇದೆಯಲ್ಲ ಯಾವುದಕ್ಕಾದರೂ ಅಂತ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಡೈನಿಂಗ್ ಟೇಬಲ್ ಮೇಲೆ ಫುಲ್ಲು ಕ್ಲೋತು ಹಾಗೆಯೇ ಟೇಬಲ್ ಮ್ಯಾಟು ಎಲ್ಲನೂ ಹಾಕ್ಬಿಟ್ಟೆ. ಅದಾದಮೇಲೆ ಈ ಆರೆಂಜ್ ಕಲರ್ಲಿ ಒಂದು ಫ್ಲೈವುಡ್ಡು ಅದ್ರ ಮೇಲೆ ಇಟ್ಟಿದ್ನಲ್ಲ, ಆ ಟೇಬಲ್ ಮ್ಯಾಟೆಲ್ಲ ಆ ಕಡೆ ಈ ಕಡೆ ಆಗಬಾರ್ದು ಅಂತ ಅದನ್ನು ಅದ್ರ ಮೇಲೆ ಇಟ್ಟಿದ್ದೀನಿ. ಅದು ನೋಡಿದ್ರೆ ಸ್ವಲ್ಪ ಕೊಳೆ ಆಗಿತ್ತು ಅಂತ ಸೋಪ್ ಹಾಕಿ ಚೆನ್ನಾಗಿ ಉಜ್ಜಿ ಆಮೇಲೆ ಒರೆಸಿ, ಈ ಗ್ರಾಸು ಇದೆಯಲ್ಲ ಅದನ್ನು ತಗೊಂಡೋಗಿ ಆಚೆ ಎಲ್ಲ ಒದ್ರಿ, ಈ ಫ್ಲವರ್ಸ್ನ ಕೂಡ ತೆಗೆದು ಆಚೆ ಒದ್ರಿ, ಡಸ್ಟೆಲ್ಲ ಕ್ಲೀನ್ ಮಾಡಿ ಆಮೇಲೆ ಈ ಗ್ಲಾಸ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಇದರಲ್ಲಿ ಜೋಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದ್ರದ್ದು ಕಂಟಿನ್ಯೂ ವಿಡಿಯೋ ಬಂದು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye. Take care friends. Bye.